ಅವಧಿ 1, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
Good morning. Good morning. ಈಗ ನೀವು ಈ ನಾಲ್ಕು ಚಿತ್ರಗಳಲ್ಲಿ ನಿಮ್ಮ ಚಾಯ್ಸಿಂಗ್ ಯಾವ್ದಿರುತ್ತೋ, ಯಾವ್ದು ಇಷ್ಟ ಆಗುತ್ತೋ ಅದನ್ನ ನೀವು ಚಾಯ್ಸ್ ಮಾಡಿ ಟಚ್ ಮಾಡಬೇಕು. ಈಗ ಒಬ್ಬೊಬ್ಬರಾಗಿ ಬಂದ್ ಮಾಡಿ. ಬಾ. ಸರಿ. ಸರಿ. ನಿಂಗೆ ಯಾವ್ದು ಬೇಕೋ ಅದು ಟಚ್ ಮಾಡು. ಸರಿ. ಮಕ್ಕಳೇ, ಈಗ ನೀವೆಲ್ಲ ತಲೆ ಮೇಲೆ ಏನ್ ಹಾಕೊಂಡಿದ್ದೀರಾ? ಕ್ಯಾಪ್. ಇವಳು ಏನ್ ಇಟ್ಕೊಂಡಿದ್ದಾಳೆ? ಗಿಫ್ಟ್ ಇಟ್ಕೊಂಡಿದ್ದಾಳೆ. ಇವನೇನ್ ಇಟ್ಕೊಂಡಿದ್ದಾನೆ? ಇವರೆಲ್ಲ ಏನ್ ಇಟ್ಕೊಂಡಿದ್ದಾರೆ? ಡೆಕೋರೇಷನ್ ಥಿಂಗ್ಸ್ ಇವೆಲ್ಲ ಅಲ್ವಾ? ಇದು ಏನು? ಬಲೂನ್, ಹೌದಾ? ಈಗ ನಾವ್ ಇದೆಲ್ಲ ತಗೊಂಡು ಈಗ ಏನ್ ಮಾಡೋಣ? ನಾವು ಬರ್ಡೇ ಮಾಡೋಣ. ಬರ್ಡೇ ನೀವ್ ಏನಂತ ಹಾಡ್ತೀರಿ? Happy birthday. Yes, very good. ಇದೆಲ್ಲ ನೋಡಿದಾಗ ನಮ್ ಬರ್ಡೇ ನೆನಪಾಗುತ್ತಲ್ಲ? ನೀವು ನಿಮ್ ಬರ್ಡೇಗೆಲ್ಲ ಇದೇ ತರ ಮಾಡ್ತೀರಲ್ಲ? ಗುಡ್.
ಅವಧಿ 2, ನನ್ನ ಸಮಯ. ಮಕ್ಕಳು ತಾವು ನಿರ್ವಹಿಸಲಿಚ್ಛಿಸಿದ ಕಲಿಕಾ ಮೂಲೆಗಳಿಗೆ ಸಾಗಿ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಶಿಕ್ಷಕರು ಅನುಪಾಲನಾ ಸೂಚಿಯಂತೆ ಕಾರ್ಯ ನಿರ್ವಹಿಸುವುದು. ಅವಧಿ 3, ಬುನಾದಿ ಸಂಖ್ಯಾಜ್ಞಾನ.
1, 2, 3, 4, 5, 6, 7, 8, 9.
Yes, good. Sana.
1, 2, 3, 4, 5, 6, 7, 8, 9.
Very good.
1, 2, 3, 4, 5, 6, 7, 8, 9.
Very good. Hi children.
Hi teacher.
ನಿಮ್ಮ ಹತ್ರ ನಾನು ಫ್ಲಾಶ್ ಕಾರ್ಡ್ ಕೊಟ್ಟಿದ್ದೀನಿ. 1ರಿಂದ 9ರವರೆಗೆ.
ಅಂಕಿ ಇದಾವ. ಈಗ ನೀವೇನ್ ಮಾಡ್ಬೇಕು? ಆ ಅಂಕಿಗಳನ್ನ ಜೋಡಿಸಿ ಉಲ್ಟಾ ಓದ್ಬೇಕು. 9, 8, 7 ಹೀಗೆ ಒಂದು ತೋರಿಸ್ತಾ ತೋರಿಸ್ತಾ ಓದ್ಬೇಕು. ಓಕೆನಾ? ಯಾರು ಓದ್ತೀರಾ ಈಗ? ಹಾ, ಲಕ್ಷ್ಮಿ ಓದು. ಹಾ, ಉಲ್ಟಾ. ಹಾ.
9, 8, 7, 6, 5, 4, 3, 2, 1.
Very good.
ಅವಧಿ 4, ಸೃಜನಶೀಲ ಕಲೆ. ಮಕ್ಕಳಿಗೆ ತಮಗೆ ಗೊತ್ತಿರುವ ಇಂಗ್ಲಿಷ್ ಲೆಟರ್ಸ್ಗಳನ್ನು ಬರೆಸಿ ಅದರ ಮೇಲೆ ಕಲ್ಲು, ಕಡ್ಡಿ, ಮಣಿಗಳನ್ನು ಜೋಡಿಸಲು ಹೇಳುವುದು. ಅವಧಿ 5, ಬುನಾದಿ ಅಕ್ಷರ ಜ್ಞಾನ.
ಹಾಯ್ ಚಿಲ್ಡ್ರನ್, ನಾನಿಲ್ಲಿ ಫ್ಲಾಶ್ ಕಾರ್ಡ್ ಅಲ್ಲಿ ಪದಗಳನ್ನ ಬರ್ದೀನಿ. ಈ ಪದಗಳಲ್ಲಿ ಮಧ್ಯೆ ಇರುವ ಅಕ್ಷರ ಯಾವುದು ಅಂತ ನೀವು ಗುರುತಿಸಬೇಕು. ಇಲ್ಲಿ ನೋಡ್ರಿ, ಮಧ್ಯೆ ಇರಬೇಕು ಯಾವುದು? ಎಸ್. ಇಲ್ಲಿ ನೋಡ್ರಿ ಇವಾಗ. Good, very good. Hi children, ನಾನಿಲ್ಲಿ ಪದಗಳನ್ನು ಬರೆದಿದ್ದೀನಿ. ಈ ಪದಗಳಲ್ಲಿ ಮಧ್ಯೆ ಇರುವ, ಅಂದ್ರೆ ನಡುವೆ ಇರುವಂತಹ ಅಕ್ಷರ ಯಾವುದು ಅಂತ ನೀವು ಹೇಳ್ಬೇಕು. ಕೀಟಕಿ ಯಾವ್ದಿದೆ? ಎಸ್. ಸಾಗರ, ಅರಸ. ನೋಡ್ರಿ, ರ. ವಚನ. ಮತ್ತೆ ಮತ್ತೆ ಯಾವ್ದಿದೆ? ಪಾಲಕ. ಮತ್ತೆ ಮತ್ತೆ ಇದ್ರಲ್ಲಿ ಯಾವ್ದಿದೆ ನೋಡ್ರಿ ಮಧ್ಯೆ. ಇಲ್ಲಿ, ಇಲ್ಲಿ. Very good.
ಮಕ್ಕಳು ತಮಗಿಷ್ಟವಾದ ವಿಷಯದ ಕುರಿತು ತಮ್ಮದೇ ಕಲ್ಪನೆಯಲ್ಲಿ ಚಿತ್ರ ಬಿಡಿಸಲು ತಿಳಿಸುವುದು. ಮಕ್ಕಳು ಬರೆದ ಚಿತ್ರಗಳನ್ನು ಹೆಸರಿಸಲು ತಿಳಿಸುವುದು. ನಂತರ ಎಲ್ಲ ಚಿತ್ರಗಳನ್ನು ಸೇರಿಸಿ ಚಿತ್ರ ಸಂಪುಟವನ್ನು ಸಿದ್ಧಪಡಿಸಲು ಅವಕಾಶ ಮಾಡಿಕೊಡುವುದು. ಮಕ್ಕಳು ತಯಾರಿಸಿದ ಚಿತ್ರ ಸಂಪುಟವನ್ನು ತರಗತಿಯಲ್ಲಿ ಪ್ರದರ್ಶಿಸುವುದು.
ನಾವು ಅಡುಗೆ ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಏನೆಲ್ಲ ಪರಿಕರಗಳನ್ನು ಬಳಸ್ತೇವೆ? ಅವು ಯಾವ್ಯಾವು? ಹಾ ಹಾ ಹಾ.
ಹಾಂ ಹಾಂ ವೆರಿ ಗುಡ್. ಈಗ ನೀವೇನೇನು ಹೇಳಿದ್ರಿ ಅದೆಲ್ಲ ನಾನಿಲ್ಲಿ ಲೀಸ್ಟಲ್ಲಿ ಬರೆದಿದ್ದೀನಿ. ಲೋಟ, ಸೌಟು, ತವಾ, ಕಡಾಯಿ, ತಂಬಿಗೆ, ತಟ್ಟೆ, ಬಾಣಲೆ, ಚಮಚ, ಡಬ್ಬ, ಗ್ಯಾಸ್ ಸ್ಟವ್ ಮತ್ತು ಇನ್ನೊಂದು ಕುಕ್ಕರ್. ಇಷ್ಟೆಲ್ಲ ವಸ್ತುಗಳನ್ನ ನಾವು ಅಡುಗೆ ಮನೆಯಲ್ಲಿ ಬಳಸ್ತೀವಿ ಅಲ್ವಾ?
ಅವಧಿ 6, ಹೊರಾಂಗಣ ಆಟ. ಈ ಚಟುವಟಿಕೆಯನ್ನು ತರಗತಿ ಕೋಣೆಯೊಳಗೆ ಚಾಪೆ ಹಾಸಿ ಮಾಡಿಸುವುದು. ಮಕ್ಕಳು ಚಾಪೆಯ ಮೇಲೆ ಬೆನ್ನ ಮೇಲೆ ಮಲಗಲು ಸೂಚಿಸುವುದು. ಸ್ವಲ್ಪ ಸಮಯದ ನಂತರ ಹೊಟ್ಟೆಯ ಮೇಲೆ ಮಲಗಲು ಸೂಚಿಸುವುದು. ಅವಧಿ 7, ಕಥಾ ಸಮಯ. ಒಂಟೆ ಮತ್ತು ನರಿ ಇಬ್ಬರೂ ಉತ್ತಮ ಸ್ನೇಹಿತರಾಗಿದ್ದವು. ಅವು ಪ್ರತಿದಿನ ಇಬ್ಬರೂ ಸೇರಿ ಆಹಾರ ಹುಡುಕುತ್ತಾ ಹೋಗುತ್ತಿದ್ದವು. ಒಂದು ದಿನ ಆಹಾರ ಹುಡುಕುತ್ತಾ ಹುಡುಕುತ್ತಾ ಊರ ಸಮೀಪ ಇರುವ ಕಬ್ಬಿನ ಗದ್ದೆಯ ಹತ್ತಿರ ಬಂದವು. ಕಬ್ಬನ್ನು ಕಂಡ ನರಿಗೆ ಅದನ್ನು ತಿನ್ನುವ ಆಸೆಯಾಯಿತು. ಇದನ್ನು ತನ್ನ ಗೆಳೆಯ ಒಂಟೆಯ ಹತ್ತಿರ ಹೇಳಿತು. ಒಂಟೆ ಈ ಮಾತನ್ನು ಒಪ್ಪಲಿಲ್ಲ. ಯಾರಾದರೂ ಕಾವಲುಗಾರರು ಬಂದರೆ ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ನರಿಗೆ ತಿಳಿ ಹೇಳಿತು. ಆದರೂ ಸಹ ನರಿಯು ಒಂಟೆಯನ್ನು ಪುಸಲಾಯಿಸಿ ಕಬ್ಬನ್ನು ತಿನ್ನಲು ಹೊರಟೇ ಬಿಟ್ಟಿತು. ಇಬ್ಬರೂ ಸಹ ಬಹಳ ಸಂತೋಷದಿಂದ ಕಬ್ಬನ್ನು ತಿನ್ನುತ್ತಿದ್ದವು. ಜೊತೆಗೆ ಗದ್ದೆಯಲ್ಲೆಲ್ಲ ಓಡಾಡಿ ಕಬ್ಬನ್ನು ಹಾಳು ಮಾಡಿತ್ತು. ಹೊಟ್ಟೆ ತುಂಬಿದ ನಂತರ ನರಿಯು ಒಂಟೆಯ ಹತ್ತಿರ, ನನಗೆ ಹೊಟ್ಟೆ ತುಂಬಿದೆ, ಈಗ ನಾನು ಹಾಡನ್ನು ಹಾಡಬೇಕು ಎಂದಿತು. ಒಂಟೆಯು ಬೇಸರದಿಂದ, ನನ್ನ ಹೊಟ್ಟೆ ದೊಡ್ಡದು, ಇನ್ನೂ ತುಂಬಿಲ್ಲ. ನೀನು ಹಾಡು ಹೇಳಿದರೆ ಕಾವಲುಗಾರರು ಬರುತ್ತಾರೆ, ಬೆನ್ನ ಮೇಲೆ ಬಾಸುಂಡೆ ಬರುವಂತೆ ಹೊಡೆಯುತ್ತಾರೆ ಎಂದಿತು. ಆದರೂ ನರಿಯು ಒಂಟೆಯ ಮಾತನ್ನು ಲೆಕ್ಕಿಸದೆ ತನ್ನ ಪಾಡಿಗೆ ತಾನು ಕೂಗಲು ಪ್ರಾರಂಭಿಸಿತು. ಈ ವೇಳೆಗೆ ನರಿಯ ಕೂಗನ್ನು ಕೇಳಿದ ಕಾವಲುಗಾರರು ದೊಣ್ಣೆಯನ್ನು ಹಿಡಿದು ಓಡಿ ಬಂದರು. ಕಾವಲುಗಾರರನ್ನು ನೋಡಿದ ನರಿಯು ಮೊದಲೇ ಓಡಿ ಹೋಯಿತು. ತಿನ್ನುವ ಭರದಲ್ಲಿದ್ದ ಒಂಟೆಗೆ ಕಾವಲುಗಾರರು ಬರುತ್ತಿರುವುದು ತಿಳಿಯುವಷ್ಟರಲ್ಲಿ ಅವರು ಬಂದು ಒಂಟೆಯನ್ನು ದೊಣ್ಣೆಯಿಂದ ಚೆನ್ನಾಗಿ ಹೊಡೆದರು. ಏಟನ್ನು ತಿಂದ ಒಂಟೆ ನೋವಿನಿಂದ ಕೂಗುತ್ತಾ ನರಿಯ ಸ್ವಾರ್ಥಬುದ್ಧಿಯನ್ನು ಶಪಿಸುತ್ತಾ ತನ್ನ ದಾರಿಯನ್ನು ಹಿಡಿಯಿತು. ಅವಧಿ 8, ಮತ್ತೆ ಸಿಗೋಣ.